Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಗಿಡದ ಯಾವ ಭಾಗದಿಂದ ಅರಶಿನ ಪಡೆಯಲಾಗುತ್ತದೆ? ಆಪ್ಷನ್ ಎ ಎಳೆಯಿಂದ, ಆಪ್ಷನ್ ಬಿ ನಾರಿನಿಂದ, ಆಪ್ಷನ್ ಸಿ ತೊಗಟೆಯಿಂದ, ಆಪ್ಷನ್ ಡಿ ಕಾಂಡದಿಂದ. ಸರಿಯಾದ ಉತ್ತರ ಆಪ್ಷನ್ ಡಿ ಕಾಂಡದಿಂದ. ನಿಮ್ಮ ಎರಡನೆಯ ಪ್ರಶ್ನೆ, ಇದರಲ್ಲಿ ಯಾವುದನ್ನು ಕಟ್ಟಿಗೆಗಾಗಿ ಬಳಸಲಾಗುವುದಿಲ್ಲ? ಆಪ್ಷನ್ ಎ ಮಾವಿನ ಮರ, ಆಪ್ಷನ್ ಬಿ ಹಲಸಿನ ಮರ, ಆಪ್ಷನ್ ಸಿ ತೇಗದ ಮರ, ಆಪ್ಷನ್ ಡಿ ಬಾಳೆಗಿಡ. ಸರಿಯಾದ ಉತ್ತರ ಆಪ್ಷನ್ ಡಿ ಬಾಳೆಗಿಡ. ನಿಮ್ಮ ಮೂರನೆಯ ಪ್ರಶ್ನೆ, ಕುದುರೆಯ ಜೀವಿಸುವ ಕಾಲಾವಧಿ ಎಷ್ಟು? ಆಪ್ಷನ್ ಎ 40 ವರ್ಷ, ಆಪ್ಷನ್ ಬಿ 50 ವರ್ಷ, ಆಪ್ಷನ್ ಸಿ 60 ವರ್ಷ, ಆಪ್ಷನ್ ಡಿ 25ರಿಂದ 30 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ 25ರಿಂದ 30 ವರ್ಷ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವ ಗ್ರಹದಲ್ಲಿ ನೀರಿನ ಹರಿವಿನ ಗುರುತು ಕಂಡುಬಂದಿದೆ? ಆಪ್ಷನ್ ಎ ಮಂಗಳ, ಆಪ್ಷನ್ ಬಿ ಬುಧ, ಆಪ್ಷನ್ ಸಿ ಗುರು, ಆಪ್ಷನ್ ಡಿ ಶುಕ್ರ. ಸರಿಯಾದ ಉತ್ತರ ಆಪ್ಷನ್ ಎ ಮಂಗಳ. ನಿಮ್ಮ ಐದನೇ ಪ್ರಶ್ನೆ, 4 ವರ್ಷದ ಒಳಗಿನ ಮಕ್ಕಳ ಬೆಳವಣಿಗೆಗೆ ಯಾವುದು ಅತ್ಯಗತ್ಯ? ಆಪ್ಷನ್ ಎ ಜಲಜನಕ, option B protein, option C vitamin, option D ಸಸಾರಜನಕ. ಸರಿಯಾದ ಉತ್ತರ ಆಪ್ಷನ್ ಡಿ ಸಸಾರಜನಕ. ನಿಮ್ಮ ಆರನೇ ಪ್ರಶ್ನೆ, ಸೂರ್ಯನ ಮೇಲಿನ ಉಷ್ಣಾಂಶ ಎಷ್ಟಿರುತ್ತದೆ? Option A 3000 degree Celsius, option B 4000 degree Celsius, option C 8000 degree Celsius, option D 6000 degree Celsius. ಸರಿಯಾದ ಉತ್ತರ ಆಪ್ಷನ್ ಡಿ 6000 ಡಿಗ್ರಿ ಸೆಲ್ಸಿಯಸ್. ನಿಮ್ಮ ಏಳನೇ ಪ್ರಶ್ನೆ, ಬೆಳಕಿನ ವೇಗ ಯಾವುದರಲ್ಲಿ ಕಡಿಮೆ ಇರುತ್ತದೆ? ಆಪ್ಷನ್ ಎ ನೀರು, ಆಪ್ಷನ್ ಬಿ ಗಾಳಿ, ಆಪ್ಷನ್ ಸಿ ಮಣ್ಣು, ಆಪ್ಷನ್ ಡಿ ಮೇಲಿನ ಎಲ್ಲವೂ.
ಸರಿಯಾದ ಉತ್ತರ ಆಪ್ಷನ್ ಎ ನೀರು. ನಿಮ್ಮ ಎಂಟನೆಯ ಪ್ರಶ್ನೆ, ವಿಶ್ವದಲ್ಲೇ ಅತಿ ಹೆಚ್ಚು ವಲಸಿಗ ಜನಸಂಖ್ಯೆ ಇರುವ ದೇಶ ಯಾವುದು? Option A America, option B Japan, option C German, option D Bharat. ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಸೂರ್ಯನ ಸುತ್ತ ಎಷ್ಟು ಗ್ರಹಗಳು ಸುತ್ತುತ್ತವೆ? ಆಪ್ಷನ್ ಎ 8, ಆಪ್ಷನ್ ಬಿ 7, option C 3, option D 24. ಸರಿಯಾದ ಉತ್ತರ ಆಪ್ಷನ್ ಎ 8. ನಿಮ್ಮ 10ನೇ ಪ್ರಶ್ನೆ, ಮಾನವನ ದೇಹದ ಅತಿ ದೊಡ್ಡ ಜೀವಕೋಶ ಯಾವುದು? Option A liver, option B kiwi, option C ಹೃದಯ, ಆಪ್ಷನ್ ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಎ ಲಿವರ್. ಇದೇ ರೀತಿಯ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.